ಜುಲೈ 1, 2025 LPG gas cylinder ಬೆಲೆ ಭರ್ಜರಿಯಾಗಿ ಇಳಿಕೆ. ಸದ್ಯದ ದರ ಎಷ್ಟೆಷ್ಟಿದೆ ಗೊತ್ತಾ? LPG ಸಿಲಿಂಡರ್ಗಳ ಬೆಲೆ ಯಾವ ಕಡೆ ಯಾವ ರೀತಿ ರೇಟ್ ಇದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಭೇಟಿ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನು ಫಾಲೋ ಮಾಡಿ. ಹೌದು, ಇವತ್ತು ಜುಲೈ ಮೊದಲನೇ ದಿನವಾದಂತಹ ತೈಲ ಕಂಪನಿಗಳ LPG ಸಿಲಿಂಡರ್ಗಳ ಹೊಸ ದರಗಳನ್ನು ಕಾಣಬಹುದಾಗಿದೆ. ಇವತ್ತು ಗ್ಯಾಸಿನ ಸಿಲಿಂಡರ್ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಅನ್ನುವಂಥದ್ದು ಕಂಡು ಬಂದಿದೆ. ಇದು ಜನರಿಗೆ ಸಿಹಿ ಸುದ್ದಿಯನ್ನ ನೀಡಿರುವಂಥದ್ದು. 19 ಕೆಜಿ LPG ಸಿಲಿಂಡರ್ನ ಬೆಲೆಯಲ್ಲಿ ಬರೋಬ್ಬರಿ 60 ರೂಪಾಯಿಯಷ್ಟು ಇಳಿಕೆ ಕಂಡಿದ್ದು, ಈ ಮೂಲಕ ದೆಹಲಿಯಲ್ಲಿ ಅದರ ಬೆಲೆ 1665 ರೂಪಾಯಿ ಆಗಿರುವಂಥದ್ದು. ದೆಹಲಿಯಲ್ಲಿ ಹೆಚ್ಚಿನ ಇಳಿಕೆ ಕಂಡಿದ್ದು ಇವಾಗ ಕಂಡು ಬಂದಿರುವಂಥದ್ದು. ಗೃಹ ಬಳಕೆಯ 14 ಕೆಜಿ LPG ಸಿಲಿಂಡರ್ಗಳ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಅನ್ನುವಂಥದ್ದು ಕಂಡು ಬಂದಿಲ್ಲ. ಆದರೆ 19 ಕೆಜಿ LPG ಸಿಲಿಂಡರ್ನ ಬೆಲೆಯಲ್ಲಿ 60 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಜೂನ್ ತಿಂಗಳಲ್ಲೂ ಕೂಡ ಬರೋಬ್ಬರಿ 24 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿತ್ತು. ಇವತ್ತು 60 ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಾಣುವ ಮುಖಾಂತರ ಗ್ರಾಹಕರಿಗೆ ಸಂತೋಷವನ್ನ ನೀಡಿರುವಂಥದ್ದು. ಸದ್ಯ 19 ಕೆಜಿ LPG ಸಿಲಿಂಡರ್ಗಳ ಬೆಲೆಯನ್ನ ನೋಡೋದಾದ್ರೆ ದೆಹಲಿಯಲ್ಲಿ 1665 ರೂಪಾಯಿ ಇದೆ, ಮುಂಬೈನಲ್ಲಿ 1616 ರೂಪಾಯಿ ಇದೆ, ಕೋಲ್ಕತ್ತಾದಲ್ಲಿ 1769 ರೂಪಾಯಿ ಇದೆ, ಚೆನ್ನೈನಲ್ಲಿ 1823 ರೂಪಾಯಿ ಆಗಿರುವಂಥದ್ದು. ಅದೇ ರೀತಿ 14 ಕೆಜಿ ಸಿಲಿಂಡರ್ ಬೆಲೆಯನ್ನು ನೋಡೋದಾದ್ರೆ ದೆಹಲಿಯಲ್ಲಿ 853 ರೂಪಾಯಿ ಆಗಿದೆ, ಮುಂಬೈನಲ್ಲಿ 852 ರೂಪಾಯಿ ಇದೆ, ಪುಣೆಯಲ್ಲಿ 856 ರೂಪಾಯಿ ಇದೆ, ಹೈದರಾಬಾದ್ನಲ್ಲಿ 905 ರೂಪಾಯಿ ಇದೆ, ಬೆಂಗಳೂರಲ್ಲಿ 855 ರೂಪಾಯಿ ಆಗಿದೆ. ಹೀಗೆ ವಿವಿಧ ನಗರಗಳಲ್ಲಿ 855 ರೂಪಾಯಿ ಅನ್ನುವಂಥದ್ದು ಕರ್ನಾಟಕದಲ್ಲಿ ಸದ್ಯ ಇರುವಂತಹ 14 ಕೆಜಿ ಸಿಲಿಂಡರ್ ಬೆಲೆಗಳನ್ನು ಕಾಣಬಹುದಾಗಿರುವಂಥದ್ದು. ಒಟ್ಟಿನಲ್ಲಿ ಜುಲೈ ಮೊದಲನೇ ದಿನವೇ ಸಿಲಿಂಡರ್ ಬೆಲೆಯಲ್ಲಿ ಒಂದು ಸ್ವಲ್ಪ ಇಳಿಕೆ ಅನ್ನುವಂಥದ್ದು ಕಂಡು ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ವಿಡಿಯೋನ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜನ್ನ ಫಾಲೋ ಮಾಡಿ. Thank you.